ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ಮೂರು ಮಂತ್ರ ಹೇಳ್ತಾ ಇದ್ದೀನಿ, ತುಂಬ ಪವರ್ಫುಲ್ ಮಂತ್ರ. ಈ ಮಂತ್ರವನ್ನು ನಿರಂತರವಾಗಿ ಭಕ್ತಿ, ನಂಬಿಕೆ, ಶ್ರದ್ಧೆ, ಏಕಾಗ್ರತೆಯಿಂದ ಪಠನೆ ಮಾಡ್ತಾ ಬಂದರೆ ಯಾವುದೇ ಒಂದು ಗುಣಪಡಿಸ ಅಂದರೆ ಎಷ್ಟು ಮದ್ದು ಮಾಡಿದರೂ ಗುಣಪಡಿಸಲಾಗದಂಥ ಕಾಯಿಲೆಗಳನ್ನು ಕೂಡ ಅದರಿಂದ ಆ ಒಂದು ಕಾಯಿಲೆಗಳು ವಾಸಿಯಾಗುವಂತೆ ಮಾಡುತ್ತೆ. ಒಂದು ಸಾವನ್ನು ಕೂಡ ಗೆಲ್ಲಬಹುದು. ಮತ್ತು ಪದೇ ಪದೇ ಅನಾರೋಗ್ಯ ಅಥವಾ ಮೆಂಟಲ್ ಸ್ಟ್ರೆಸ್ ಆಗಿರ್ಬೋದು, ಮನಸ್ಸಿಗೆ ನೆಮ್ಮದೇ ಇಲ್ಲದಿರುವಿಕೆ ಆಗಿರ್ಬೋದು, ಎಂಥದೇ ಇರ್ಬೋದು, ಅಥವಾ ಯಾವುದೇ ಕಾಯಿಲೆಗಳಿಂದ ನೀವು ಹೊರಬರಬಹುದು. ಈ ಒಂದು ಮಂತ್ರ ಅಷ್ಟು ಶಕ್ತಿಯುತವಾಗಿದೆ. ಮತ್ತು ನಾನು ಹೇಳ್ತೇನೆ, ಯಾವಾಗಲೂ ಹಿಂದೆನೂ ಹೇಳಿದ್ದೆ, ನಮ್ಮ ಭಕ್ತಿ, ನಂಬಿಕೆ, ಶ್ರದ್ಧೆ, ಏಕಾಗ್ರತೆ ಇದ್ದು ನಾಲ್ಕು ಇರಬೇಕು. ಸುಮ್ಮನೆ ಏನೋ ಮಾಡಬೇಕು ಅಂತ ಇದ್ದರೆ ಏನು ಅಷ್ಟು ಅದೆಲ್ಲ ಇದ್ದು ನೀವು ಕರೆಕ್ಟಾಗಿ ದಿನಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡ್ತಾ ಬಂದರೆ ಎಂಥ ಕಾಯಿಲೆಗಳು ಕೂಡ ಗುಣವಾಗುತ್ತವೆ, ಸಾವನ್ನು ಕೂಡ ಗೆಲ್ಲಬಹುದು. ಅಷ್ಟು ಶಕ್ತಿಯುತವಾದ ಮಂತ್ರ ಇದು. ಅದಕ್ಕಿಂತ ಮುಂಚೆ ನಾನು ಹೇಳ್ತೇನೆ, ಅದಕ್ಕೆ ಮುಂಚೆ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ಆದಷ್ಟು like, share ಮಾಡಿ. ಹಾಗೆಯೇ ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು ಯಾರ ಮೇಲಿದ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಹಾಗೆ ನನ್ನ ಕುಟುಂಬದ ಸದಸ್ಯರಾಗಿ ಹೋಗಿರುವಂಥದ್ದು ಅಂತ ನೋಡೋದಾದರೆ Vasantha Acharya, Srinivas Murthy, Savitramma, Anuradha, Bindu Bharathi, Dikshita M, Guruswamy, Manjula S, M V Lakshmi, Sumitra Shetty, Gopal, Vaishnavi, Girish, Mani, Nagaraj, Anand Kumar, Akshata, Shashikala ಇವರೆಲ್ಲರ ಮೇಲಿದೆ ನಾನು ನಂಬಿಕೊಂಡು ಬರುವಂಥ ಶಿವದೇವರ ಹಾಗೂ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಅಂತ ಹೇಳ್ತಾ ಈ ಮೂರು ಮಂತ್ರವನ್ನು ಹೇಳ್ತೇನೆ. ಅದರಲ್ಲಿ ಯಾವುದು ನಿಮಗೆ ಸುಲಭವಾದ ಮಂತ್ರ, ಯಾವುದು ಸಾಧ್ಯವಾಗುತ್ತೆ ಅದನ್ನು ಎಷ್ಟು ಸಾರಿ ನೀವು ಇದು ಮಾಡ್ತೀರೋ ಅಷ್ಟು ಒಳ್ಳೆಯದಾಗುತ್ತೆ. ಅದು ಬರೀ ಕಾಯಿಲೆಗಳಿಗೆ ಮಾತ್ರ ಅಲ್ಲ, ಯಾವುದು ಯಾವುದಕ್ಕೆ ಅಂತ ಹೇಳ್ತೇನೆ ನಾನು. ಮೊದಲನೇದಾಗಿ ಓಂ ತ್ರಯಂಬಕಂ ಯಜಾಮಹೇ ಅಂತ ಮೃತ್ಯುಂಜಯ ಸ್ತೋತ್ರ ಇದೆ ಶಿವದೇವರದು. ಅದನ್ನು ನೀವು ನಿರಂತರವಾಗಿ ಭಕ್ತಿಯಿಂದ, ಅದು ಗೊತ್ತಿರ್ಬೋದು ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಪವರ್ಧನ ಮೂರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮುಕ್ಷೀಯಮ ಅಮೃತ ಅಂತ ಉಂಟು. ಅದರಲ್ಲೇ ನೋಡಿ, ಮೃತ್ಯುವನ್ನು ಗೆಲ್ಲಲಿಕ್ಕೆ ಸಾಧ್ಯ ಅಂದರೆ ಮೃತ್ಯುವನ್ನು ಕೂಡ ಗೆಲ್ಬಹುದು ಈ ಮಂತ್ರದ ನಿರಂತರ ಪಠಣೆಯಿಂದ. ಕಾಯಿಲೆ ಕಸಲೆ ಏನಿದ್ರು ಅದರಿಂದ ಯಾವುದಕ್ಕೂ ಬಗ್ಗದ್ದು ಕೂಡ ಈ ಮಂತ್ರಕ್ಕೆ ಬಗ್ಗುತ್ತೆ. ನಾನು ಯಾವತ್ತೂ ಹೇಳ್ತೇನೆ, ಹಿಂದೇನು ಹೇಳ್ತಾ ಇದ್ದೆ, ಯಾವುದಕ್ಕೂ ಬಗ್ಗದ್ದು ಮಂತ್ರಕ್ಕೆ ಬಗ್ಗುತ್ತೆ ಅಂತ. ಅಷ್ಟು ಪವರ್ಫುಲ್. ನಾವು ಏನಾದರೂ ಅದನ್ನು ಭಕ್ತಿ, ನಂಬಿಕೆ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡಿದರೆ ಎಲ್ಲ ಸಮಸ್ಯೆಗಳಿಂದ ನಾವು ಹೊರಬರಬಹುದು. ಈ ಒಂದು ಮಂತ್ರ ಅಷ್ಟು ಪವರ್ಫುಲ್ ಮಂತ್ರ, ಸಾವನ್ನು ಕೂಡ ಗೆಲ್ಬಹುದು, ಅಷ್ಟು ಶಕ್ತಿಯುತವಾದ ಮಂತ್ರ. ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಹೇಳ್ತಾ ಇರಿ, ಖಂಡಿತವಾಗ್ಲೂ ಸಾಧ್ಯವಾಗುತ್ತೆ. ನೆಕ್ಸ್ಟ್ ಬರುವಂಥದ್ದು ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ ನಿಮಗೆ ಗೊತ್ತಿರ್ಬೋದು, ಓಂ ಭೂರ್ಭುವ ಸ್ವಹ ಅಂತ ಬರುತ್ತೆ ಅಲ್ವಾ. ಅದನ್ನು ಕೂಡ ನೀವು ನಿರಂತರವಾಗಿ ಎಷ್ಟು ಸಾಧ್ಯವೋ ಅಷ್ಟು ಇದು ಮಾಡ್ತಾ ಬಂದರೆ, ಅದನ್ನು ಪಠನೆ ಮಾಡ್ತಾ ಬಂದರೆ ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ದಿಯಾಗಿ ಇರ್ಬೋದು. ಅದು ಒಂದು ಏನು ಸ್ಟ್ರಾಂಗ್ ಮಾಡುತ್ತೆ ನಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನು.
ಸ್ಟ್ರಾಂಗ್ ಮಾಡುತ್ತೆ. ಮತ್ತು ನಮಗೆ ಯಾವುದೇ ಒಂದು ಇದು ಯಾವುದೇ ಒಂದು ಕಾಯಿಲೆ ಆಗಿರ್ಬೋದು ಅಥವಾ ಒಂದು ಏನೇ ಒಂದು ಆ ಭಯ ನಿವಾರಣೆ ಆಗಿರ್ಬೋದು, ಅದೆಲ್ಲದರಿಂದ ನಮ್ಮನ್ನು ಏನು ಮಾಡುತ್ತೆ, ರಕ್ಷಣೆ ಮಾಡುತ್ತೆ, ಅಂದರೆ ಪ್ರೊಟೆಕ್ಷನ್ ಮಾಡುವಂಥದ್ದು, ಪ್ರೊಟೆಕ್ಟ್ ಮಾಡುವಂಥದ್ದು ಈ ಮಂತ್ರಕ್ಕೆ ಅಷ್ಟು ಶಕ್ತಿಯುತ ಮಂತ್ರ. ಒಂದು ಮೃತ್ಯುಂಜಯ ಸ್ತೋತ್ರ, ಇನ್ನೊಂದು ಗಾಯತ್ರಿ ಮಂತ್ರ, ಇನ್ನೊಂದು ಹನುಮಾನ ಸ್ತೋತ್ರ. ಹನುಮಾನ ಸ್ತೋತ್ರ ಕೂಡ ಹಾಗೆ, ಓಂ ನಮೋ ಹನುಮತೆ ರುದ್ರಾವತಾರಾಯ ಶತ್ರು ಸಂಹಾರಕಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹ, ಇದು ಮಂತ್ರ. ಇದನ್ನು ಕೂಡ ಎಷ್ಟು ಸಾಧ್ಯವೋ ಅಷ್ಟು ಮಾಡಿ. ಇದು ಕೂಡ ಏನು ಮಾಡುತ್ತೆ, ಯಾವುದೇ ಕಾಯಿಲೆ ಇರ್ಬೋದು, ಅದರಿಂದ ನಿಮ್ಮನ್ನು ಅಂದರೆ ಆ ಕಾಯಿಲೆಗಳಿಂದ ಹೊರಬರುವಂತೆ ಗುಣಮುಖವಾಗುವಂತೆ ಮಾಡುತ್ತೆ. ಈ ಮೂರು ಮಂತ್ರದಲ್ಲಿ ನಿಮಗೆ ಯಾವುದು ಸಾಧ್ಯವಾಗುತ್ತೆ ಅದನ್ನು ಮಾಡಿ. ನಿಮಗೆ ಎಷ್ಟು ಸಲ ಸಾಧ್ಯವಾಗುತ್ತೆ ಅಷ್ಟು ಮಾಡಿ. ಖಂಡಿತವಾಗ್ಲೂ ನಿಮಗೆ ಇದು ಮಾಡಿ ನೋಡಿ. ಮಾಡಿ ನೋಡದೆ ಅಥವಾ ಏನೋ ಒಂದು ಮಾಡಬೇಕು ಅಂತ ಅರ್ಧಂಬರ್ಧ ಮನಸ್ಸಿನಲ್ಲಿ ಮಾಡಿದರೆ ಯಾವುದು ಏನೂ ಫಲ ಕೊಡುವುದಿಲ್ಲ. ಕರೆಕ್ಟಾಗಿ ನಮಗೆ ಅದೆಲ್ಲವನ್ನು ನಾವು ಮಾಡ್ತೇನೆ, ಗುಣವಾಗುತ್ತೆ. ಆ ಪಾಸಿಟಿವ್ ಏನಿರುತ್ತೆ ಆ ಥಿಂಕಿಂಗ್, ಅಂದರೆ ಯೋಚನೆಗಳು ಬರಬೇಕು. ಮೊದಲನೇದಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ನೀವು. ಎಸ್, ನಾವು ಇದು ನನ್ನ ಒಂದು ಕಾಯಿಲೆ ಆಗಿರ್ಬೋದು, ಯಾವುದೇ ಒಂದು ಆ ಮೆಂಟಲ್ ಸ್ಟ್ರೆಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದೆಲ್ಲವೂ ನಿವಾರಣೆ ಆಗುತ್ತೆ ಈ ಒಂದು ಮಂತ್ರದಿಂದ. ನಾನು ಅದರಿಂದೆಲ್ಲ ಹೊರಬರ್ತೇನೆ ಅಂತ ಹೇಳಿ ನೀವೇನಾದರೂ ಈ ಮಂತ್ರವನ್ನು ಒಂದು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಇದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಮಾಡಿ ನೋಡಿ. ಇದು ಈ ವಾರದ ಬಿಡುವಾಗಿರುತ್ತೆ. ಧನ್ಯವಾದಗಳು.